ಸುಳ್ಳಿನ ನಾವು ನಂಬಿ ಈ ಬಾರಿ ಏನಾದ್ರೂ ನಾವು ಮತ್ತೊಮ್ಮೆ ಈ ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಇಡೀ ದೇಶ ಈಗ ಆಲ್ರೆಡಿ ಖಾಸಗೀಕರಣ ಆಗಿದೆ, ಇನ್ನು ಕಾರ್ಪೊರೇಟ್ಕರಣ ಮಾಡಿ ನಮ್ಮ ಕಾರ್ಮಿಕರ ಹಿತವನ್ನ, ರೈತರ ಹಿತವನ್ನ ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ತಕ್ಕಂಥ ಎಲ್ಲ ಹುನ್ನಾರನ್ನ ಮಾಡ್ತಾ ಇದ್ದಾರೆ. ಇದು ಗೌಪ್ಯದ ಅಜೆಂಡಾಗಳು. ಇಂತಹ ಅಜೆಂಡಾಗಳಿಗೆ ಜಾರಿಯಾಗದ ರೀತಿಯಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರದಿಂದ ದೂರ ಇರ್ತಕ್ಕಂಥ ಕೋಮುವಾದಿ ಪಕ್ಷವನ್ನ ತಾವೆಲ್ಲ ಮಾಡಬೇಕು. ಈ ಹೋರಾಟ ಮಾಡೋದ್ರ ಮಟ್ಟಿಗೆ ದೇಶದ ರೈತ ಕಾರ್ಮಿಕರ ಹಿತವನ್ನು ಕಾಯಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಗ್ರಾಮೀಣ, ನಗರ ಮತ್ತು ಗಲ್ಲಿಗಳಲ್ಲಿ ಸಾಕಷ್ಟು ಪ್ರಚಾರ ಮಾಡಬೇಕು. ಇವ್ರೇನು ಧಾರ್ಮಿಕ ಭಾವನೆಗಳನ್ನ ಜನರ ಮಧ್ಯೆ ಏನು ಅಧಿಕಾರಕ್ಕೆ ಬರ್ತಕ್ಕಂಥ ಹುನ್ನಾರವನ್ನು ನಡೆಸ್ತಾ ಇದ್ದಾವೆ, ಇದು ತೊಲಗಬೇಕು. ಇಂತಹ ನೀತಿಗಳಿಂದ ಕಾರ್ಮಿಕರ ಭವಿಷ್ಯ ಆಗ್ಲಿ, ಜನರ ಹೊಟ್ಟೆ ತುಂಬಂದಾಗ್ಲಿ, ರೈತ ಹಿತ ಆಗ್ಲಿ ಕಾಯಕ್ ಸಾಧ್ಯ ಇಲ್ಲ. ನಮ್ಮ ನಂಬಿಕೆಯನ್ನು ದುರುಪಯೋಗ ಮಾಡಬಾರ್ದು ಅಂತಕ್ಕಂಥದ್ದನ್ನ ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಅಥವಾ ಮೋದಿ ಅವರಿಗೆ ನಾವು ಒತ್ತಾಯವನ್ನ ಮಾಡಬೇಕಾಗುತ್ತೆ.
ಮಾತ್ರೆ ತಗೊಂಡ್ರೆ ಕಾಯಿಲೆ ಬಂದು BP, heart, sugar ಬಂದು ದಿನ ನುಂಗ್ಬೇಕಲ್ಲಪ್ಪ. ಅನ್ನ ತಿಂತಿರೋ ಇಲ್ವೋ ಮಾತ್ರೆ ತಿನ್ಬೇಕು ಜನ, ಬಹಳ ಜನ. ಅದ್ರ ಮೇಲೆ GST ಜಾಸ್ತಿ, ವಜ್ರದ ಮೇಲೆ 3% GST. ಯಾರ ಪರ ಇದಾರೆ ಇವರು? ನಾವು ಕೂಲಿ ಮಾಡೋ ಕಾರ್ಮಿಕರು. ರೈತರನ್ನಂತೂ ಸಾಯಿಸಿ 700-800 ಜನ ಸತ್ತು, ಅವ್ರು ಸತ್ತ ನಂತರವೂ ಮಾತುಕತೆ ನಡೆಸೋ ನಾಟಕ ಆಡಿ ಮತ್ತೆ ಎಲೆಕ್ಷನ್ಗಳನ್ನು ಗೆಲ್ಲೋದಿಕ್ಕೆ ಅಂತೇಳಿ ಎಲ್ಲಾ ಕಾನೂನು ವಾಪಸ್ ತಗೊಂತೀನಿ, ನಿಮಗ್ ಬೆಂಬಲ ಬೆಲೆ ಕೊಡ್ತೀನಿ ಅಂದವರು ಈಗ ಬೆಂಬಲ ಬೆಲೆ ಒಪ್ಪಿಲ್ಲ ನಾವು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಂಗಾಗಿ ರೈತ ಸಂಘಟನೆಗಳು ಈ ಚಳುವಳಿಯಲ್ಲಿದೆ. ನಾವು ಅನ್ನ ಬೆಳೆಯೋ ರೈತನ ಜೊತೆಗೆ ಕಾರ್ಮಿಕರು ನಿಲ್ಬೇಕೋ ನಿಲ್ಬಾರ್ದು? ಹಂಗಾಗಿ ಅನ್ನ ಬೆಳೆಯುವಂತ ರೈತರ ಜೊತೆಗೆ ಇಲ್ಲಿರುವ ಎಲ್ಲ ಕಾರ್ಮಿಕರು ಐಕ್ಯತೆಯನ್ನ, ಸೌಹಾರ್ದತೆಯನ್ನ ಪ್ರದರ್ಶನ ಮಾಡ್ತಾ ಇದ್ದೀವಿ. ಹಂಗಾಗಿ ರೈತರ ಬೇಡಿಕೆಗಳನ್ನ ಸರ್ಕಾರ ಪರಿಶೀಲಿಸಬೇಕು. ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ.
ಇರ್ಬೋದು, ಗುತ್ತಿಗೆ ಪದ್ಧತಿಯ ರದ್ದತಿ ಇರ್ಬೋದು, ಈ ಎಲ್ಲ ಅಂಶಗಳ ಜೊತೆನಲ್ಲಿ ಇವತ್ತು ದೇಶದ ಅಭಿವೃದ್ಧಿ ಇದೆ. ಆ ಅಭಿವೃದ್ಧಿಗೆ ಪೂರಕವಾಗಿ ನಮ್ಮ ಹಕ್ಕುಗಳನ್ನ ಚಲಾಯಿಸಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ 10 ವರ್ಷ ಮುಗಿಸಿ ಮತ್ತೆ ಇನ್ನೊಂದು ಸಾರಿ ಒಂದು ಸಂದರ್ಭದಲ್ಲಿ ನಾವು ಬಂದಿದ್ದೀವಿ. ನಾವು ಯಾರನ್ನೇ ಟೀಕೆ ಮಾಡ್ಲಿಕ್ಕೆಲ್ಲ ಬಂದಿರೋದು. ನಮ್ಮ ದಯವಿಟ್ಟೆಲ್ಲ ಕುಂತ್ಕೋಬೇಕು. ಸಮತ ಮನೋಭಾವನೆಯಿಂದ ನಾವು ಇವತ್ತಿಲ್ಲಿ ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾವು ಮಾತಾಡ್ಲೇಬೇಕು.
ಒಂದು ಏನ್ ಪ್ರತಿಭಟನೆ ಇದೆ, ಎಲ್ಲರೂ ಸಹಕಾರ ನೀಡಬೇಕು. ಸಾರ್ವಜನಿಕ ಬಂಧು.
ಇವತ್ತು ನಡೆಯುವ ಕಾರ್ಮಿಕ ರೈತರ ಮುಷ್ಕರ ಯಶಸ್ವಿಯಾಗಲಿ. ಇವತ್ತು ನಡೆಯುವ ಪ್ರತಿಭಟನೆ ಯಶಸ್ವಿಯಾಗಲಿ. ಗುತ್ತಿಗೆ ಪದ್ಧತಿ ತೊಲಗಲಿ ತೊಲಗಲಿ.
ರೈತ ಕಾರ್ಮಿಕರ ಪ್ರತಿಭಟನೆ ಯಶಸ್ವಿಯಾಗಲಿ.